ಬಿಡ್ತೀನಿ. ನಾನು ಸೋಮಶೇಖರ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೊಸದಾಗಿ ಬಂದಿದ್ದೀನಿ. ಇದೆ ಬೆಂಗಳೂರಲ್ಲಿ ಎಲ್ಲ ಕಡೆ ಇಲ್ಲೆಲ್ಲ ಮಾಡಿದ್ದೀವಿ, ಎಲ್ಲ ಅರಿವಿದೆ. ಎಲ್ಲ ಇಲ್ಲಿ Bangalore ಲ್ಲಿ ಯಾವ ಥರ ಆ್ಯಕ್ಟಿವಿಟಿ ನಡೆಯುತ್ತೆ ಏನು ಎಲ್ಲ ನಮಗೆಲ್ಲ ಇದೆ. ನೋಡಪ್ಪ, ಕಾನೂನಲ್ಲಿ ಈಗ ಇದರಲ್ಲಿ ನಮ್ದೆಲ್ಲ ಒಬ್ಬ ಲೆಕ್ಕ ಬುಕ್ಕ ಬರೆಯೋ ಒಬ್ಬ ಚಿತ್ರಗುಪ್ತ ಅಂತ ಇರ್ತಾನೆ. ಎಲ್ಲ ನಮ್ದೆಲ್ಲ ಒಳ್ಳೇದೋ ಕೆಟ್ಟದೋ ಮಾಡ್ಕೊಂಡು ಹೇಳಿ ಎಲ್ಲ ರೆಕಾರ್ಡ್ ಬಿಲ್ಡಪ್ ಮಾಡ್ಕೊಂಡಿದ್ದೀರ. ಏರಿಯಾದಲ್ಲಿ ಏನೋ ಇಲ್ಲಿ ಅದು ಇದು ಮಾಡಿದ್ರೆ ಯಾವುದೇ ಥರದ ಆ್ಯಕ್ಟಿವಿಟೀಸ್ ನಡೀತು, ಇದೇನಿದ್ರು ಬಾಲ ಅದುಮ್ಕೊಂಡು ಒಳಗಡೆ ನಿಮ್ದಾಯ್ತು, ನಿಮ್ಮ ಫ್ಯಾಮಿಲಿ ಆಯಿತು, ಅಪ್ಪ ಅಮ್ಮ ಆಯ್ತಾ, ಮಕ್ಕಳಾಯ್ತಾ ನೋಡ್ಕೊಂಡು ಹೇಳಿ ಒಳ್ಳೆ ರೀತಿಯಿಂದ ಇರಬೇಕು. ನೈಟ್ ರೌಂಡ್ ಏನೋ ಮಾಡ್ತೀರಾ? ನಾವಪ್ಪ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ರಕ್ಷಣೆ ಕೊಡಬೇಕು, ರಾತ್ರಿ ಎಲ್ಲ ಓಡಾಡ್ತೀವಿ. ನಿಮ್ಗೆ ಏನು ಕೆಲಸ? 9 ಗಂಟೆ ಆದಮೇಲೆ ಮುಚ್ಕೊಂಡು ಮನೆಗೆ ಸೇರಬೇಕು, ಮನೇಲಿ ಇರಬೇಕು, ಹೆಂಡತಿ ಮಕ್ಳ ಜೊತೆ ಇರಬೇಕು. ಹೊರಗಡೆ ಬಾರಲ್ಲಿದ್ದೆ, ಕುಡಿದೆ, ಅವನ ಯಾರ ಜೊತೆ ಹೋದೆ, ಯಾವುದೇ ಥರದ ಆ್ಯಕ್ಟಿವಿಟೀಸು, ಯಾವುದೇ ಥರದ್ದು ಯಾರಿಗಾರು ಎದುರಿಸೋದು, ಬೆದರಿಸೋದು, ಅವ್ರ ಇವ್ರ ಜೊತೆ ರೌಂಡ್ಸ್ ಮಾಡೋದು, ನಾನೇನು ಮಾಡಿಲ್ಲ ಅಂತೇಳಿ, ನಾನೇನು ಮಾಡಿಲ್ಲ, ನನಗೆ ಗೊತ್ತಾಗೋದಿಲ್ಲ, ಅವ್ರ ಜೊತೇಲಿ ಹೋದರೆ ಎಲ್ಲೋ ಒಂದು ಕಡೆ ಅಲ್ಲೆಲ್ಲೋ ಕಾರಲ್ಲಿ ಹೋಗಿ ಯಾರಿಗೋ ಯಾರಿಗೋ ನಾನು ಹೇಳ್ದಂಗೆ ಕೇಸು ಯಾವುದು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಪಾಪ ಕರ್ಮ ಅಂತ ಇರತ್ತೆ. ಈಗ ಕೇಸ್ ಆದ ನಿಮ್ದು ಇಲ್ಲಿ ನೋಡಿ, ಒಂದು ನೇಪಾಳಿದು, ನೋಡಿ ಪೇಜ್ ತುಂಬ ತುಂಬ ಐತೆ, ತುಂಬ ತುಂಬ ಐತೆ. ಒಂದು ಇತಿಹಾಸ ಎಲ್ಲ ಮುಗಿತೀವಿ ನಾವೊಂದು, ಕಾನೂನು ಬಿಡೋದಿಲ್ಲ, ಗೊತ್ತಾಯ್ತಾ? ಕೇಸು 1 2 ಒಳ್ಳೆ ರೀತಿಯಿಂದ ಇದ್ದರೆ ಹಂಗೆ ನಮಗೆ ಬೆನ್ನತ್ತುತ್ತಾನೆ. ನಾನಂತೂ ನಿಮ್ಗೆ ಹಂಗೆ ಬೆನ್ನತ್ತುತ್ತೀನಿ, ನಾನು ಮರ್ಸಿಲೆಸ್ ಆಗಿ ಬೆನ್ನತ್ತುತ್ತೀನಿ, ಟಾಲರೇಟ್ ಮಾಡೋಕ್ಕೆ ಆಗೋದಿಲ್ಲ. ಒಂದು ಏರಿಯಾದಲ್ಲಿ ನಾವಿರಬೇಕು ಪೊಲೀಸು, ಇಲ್ಲ ಇದು ನೀವಿರಬೇಕು. ನೀವು ಯಾವುದೇ ಕಾರಣಕ್ಕೆ ಆ ಕಾನೂನಲ್ಲಿ ಅವಕಾಶ ಇಲ್ಲ, ಯಾರು ಕಾನೂನಿಗಿಂತ ಯಾರು ದೊಡ್ಡವರಲ್ಲ. ಇವೆಲ್ಲ ಬಿಟ್ಬಿಡಿ, ನಂಗೆ ಅವ್ನು ಗೊತ್ತು, ಇವ್ನು ಗೊತ್ತು, JCB ಗೊತ್ತು, ಹಿಟಾಚಿ ಗೊತ್ತು, ಯಾರು ಯಾರಿಗೂ ಇಲ್ಲ, ಯಾರು ಇಲ್ಲ ಕಾನೂನು ಅಡಿಯಲ್ಲಿ, ಗೊತ್ತಾಯ್ತಾ? ಇದೇ ಲಾಸ್ಟು. ನಾನು ಪದೇ ಪದೇ ಕರೆಸಿ ಪದೇ ಪದೇ ಈಗ ಹೇಳೋದು 2 ತಿಂಗಳಲ್ಲಿ ಮರ್ತು ಬಿಡೋದು, ಮತ್ತು ನಾಳೆ ನೀವು ಮಾಡೋದು ಮಾಡಿದ್ರೆ ಆ್ಯಕ್ಟಿವಿಟಿ ಆಗಲ್ಲ. ರೌಡಿ ಆ್ಯಕ್ಟಿವಿಟಿಯಲ್ಲಿ ಏನಾದ್ರು ಇದ್ದರೆ ನಾವಂತೂ ಟಾಲರೇಟ್ ಮಾಡೋದೇ ಇಲ್ಲ, ನಿಮಗೆ ಮರ್ಸಿಲೆಸ್ ಆಗಿ ಟ್ರೀಟ್ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ಏನೇನು ಆ್ಯಕ್ಷನ್ ತಗೋಬೇಕು ಎಲ್ಲ ರೀತಿಯಾಗೂ ನಿಮ್ಮ ಮೇಲೆ ಆ್ಯಕ್ಷನ್ ಆಗತ್ತೆ. ಆ ಕಾರಣದಿಂದ ನೀವು ಆ ಥರ ಆ್ಯಕ್ಟಿವಿಟಿ ಮಾಡಿದಿರೋ, ಯಾರ ಜೊತೆ ಹೋಗಿರೋ, ನಿಜವಾದ ಅಪರಾಧಿಗಳಾಗಿರೋ ಜೊತೆಲಿದ್ದೆ, ಈಗ ನಾನು ಹೇಳ್ತಾರೆ ಇಸ್ಪೀಟ್ ಆಡಲೇಬೇಕು ಅಂತಿಲ್ಲ, ಇಸ್ಪೀಟ್ ಆಡೋಕ್ಕಲ್ಲಿ ನೋಡಿದ್ರು ನೀವು ಅಪರಾಧಿನೇ. ಆ ಜಾಗದಲ್ಲಿ ಏನಾದರೆ ಬಂದು ಮಾಹಿತಿ ಹೇಳಿ, ನನಗೆ ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಪೊಲೀಸಿಂದ ನಾವು ದೂರ ಇರಬೇಕು, ಇದು ಮಾಡಬೇಕು. ನೀವು ಒಳ್ಳೆ ರೀತಿಯಿಂದ ಇರಿ, ಬರೀ ನಮ್ಮ ಕ್ರೈಮ್ ಟೀಮ್ ಜೊತೆ ಅವರಿಗೆ ಮಾಹಿತಿ ಕೊಡಿ, ಒಳ್ಳೆ ಸಿಬ್ಬಂದಿ ಇದ್ದಾರೆ, ಅವರಿಗೆ ಮಾಹಿತಿ ಕೊಡಿ. ನಮ್ಮ ಗಿರೀಶು ಕ್ರೈಮ್ ಟೀಮ್ ಎಲ್ಲ ಒಳ್ಳೆ ಟೀಮ್ ಇದ್ದಾರೆ, ಅವರಿಗೆ ಮಾಹಿತಿ ಕೊಡಿ. ಪೊಲೀಸ್ ಜೊತೆ ಫ್ರೆಂಡ್ಲಿ ಆಗಿದ್ದು ಇದು ಮಾಡಿ 100% ನಾವು ನಿಮಗೆ ಕ್ಲೋಸ್ ಮಾಡ್ತೀವಿ, ಒಳ್ಳೆ ರೀತಿಯಿಂದ ಇರ್ತೀವಿ.